ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಇವರು ಎಂ ನನಪದ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸಿದ್ದಿಲಿಂಗು ಅಂತ. ಇವರು ಸೂರ್ಯ ಅವರು ನಮ್ಮ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ. ಹಾಗೆಯೇ ಅಖಿಲ ಭಾರತ ಕಳೆದ 4 ದಿನಗಳ ಹಿಂದೆ ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಬಂದ ದಿನ ಇಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಿರೋದು ಪತ್ರಿಕೆಗಳಿಂದ ಹಾಗೂ ಮಾಧ್ಯಮಗಳಿಂದ ತಿಳಿದು ಬಂದಿದೆ ಸರ್. ಅದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ರೌಡಿ ಶೀಟರ್ ಅಂಥೇಳಿ ಹಾಗೂ ಅವರ ಮೇಲೆ 307 ಹಾಗೂ 144 ಪ್ರಕರಣ ಕೇಸಿದೆ, ಇವ್ರನ್ನ ಹೆಂಗೆ ನೇಮಕ ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿರೋದು ನಮಗೆ ತಿಳಿದು ಬಂದಿದೆ ಸರ್. ಆದರೆ ನಾನು ಯಾವುದೇ ಪ್ರಕರಣದಲ್ಲಿ ರೌಡಿ ಶೀಟರ್ ಅಂತ ನಾನು ಅಲ್ಲಿ ಯಾವುದೇ ಸ್ಟೇಷನಲ್ಲಿ ನಾನು ರೌಡಿ ಶೀಟರ್ ಅಂತ ಎಲ್ಲೂ ಇಲ್ಲ. ಅದನ್ನು ನಿಮ್ಮ ಮುಂದೆ ಸ್ಪಷ್ಟಪಡಿಸೋಕ್ಕೆ ಬಂದಿದ್ದೀನಿ. ಹಾಗೆಯೇ ನನಗೆ ಇರ್ತಕ್ಕಂಥ ಪ್ರಕರಣ IPC section 120B ಹಾಗೂ 149 ಈ ಕೇಸ್ ಮಾತ್ರ ನನ್ನ ಮೇಲೆ ಇರ್ತಕ್ಕಂಥದ್ದು ಸರ್. ಈ ಒಂದು ಪ್ರಕರಣದಲ್ಲಿ ನನಗೆ ನಿನ್ನೆ ಬೆಳಿಗ್ಗೆ ಕೇಂದ್ರ ಸಾಹಿತ್ಯ ಪರಿಷತ್ತಿಂದ ಒಂದು ಪತ್ರ ಬಂದಿದೆ. ಅದರಲ್ಲಿ ನಿಮ್ಮ ಮೇಲೆ 307 ಹಾಗೂ 144 ಸೆಕ್ಷನ್ ಇದೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತೇಳಿ ನಮಗೆ ಪತ್ರದ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ ಸರ್. ಆದ್ದರಿಂದ ದಯಮಾಡಿ ನಾನು ಇದನ್ನು ಸ್ಪಷ್ಟಪಡಿಸೋಕ್ಕೆ ಬಂದಿದ್ದೀನಿ. ನನ್ನ ಮೇಲಿರ್ತಕ್ಕಂಥ ಕೇಸು 120B ಹಾಗೂ 149 ಸರ್. ಆಮೇಲೆ ಇನ್ನೊಂದು ವಿಚಾರ ತಮ್ಮ ಗಮನದಲ್ಲಿರಲಿ, ಈ ಪ್ರಕರಣದ ಬಗ್ಗೆ ವಕೀಲರು ಯಾವುದೇ ರೀತಿಯಾಗಿ ನೀವು ಸ್ಟೇಟ್ಮೆಂಟ್ ಮಾಡಬಾರ್ದು, ಪ್ರಕರಣದ ಬಗ್ಗೆ ಯಾವುದೇ ರೀತಿಯಾಗಿ ಸ್ಟೇಟ್ಮೆಂಟ್ ಮಾಡಬಾರ್ದು ಅಂತ ಹೇಳಿದ್ದಾರೆ ಸರ್. ಇದನ್ನು ನಾನು ಸ್ಪಷ್ಟಪಡಿಸೋಕೆ ಬಂದಿರೋದು ಸರ್ ಅಷ್ಟೇ. ಈ ಒಂದು ಪ್ರಕರಣದಲ್ಲಿ ನನ್ನನ್ನು ರಾಜಕೀಯ ವೈಷಮ್ಯದಿಂದ ದುರುದ್ದೇಶದಿಂದ ಇದನ್ನು ಈ ಪ್ರಕರಣದಲ್ಲಿ ಸಿಗಾಕ್ಸ್ಕೊಂಡಿದ್ದಾರೆ ಸರ್. ದಯಮಾಡಿ ದಯವಿಟ್ಟು ಈ ರೀತಿ ನಮ್ಮ ಮಾಧ್ಯಮ ಮುಖಾಂತರ ಒಬ್ಬರು ರೌಡಿ ಶೀಟರ್ ಅಂತ ಹೇಳ್ತಾರೆ ಸರ್. ದಯವಿಟ್ಟು ನಾನು ರೌಡಿ ಶೀಟರ್ ಅಲ್ಲ ಸರ್, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸರ್. ನಮಸ್ಕಾರ ಸರ್.
ಸರ್, ಅದು ರೌಡಿ ಶೀಟರ್ ಅಂತ ಹೇಳಿಲ್ಲ. ಅದು ಬೈಲಾ ಪ್ರಕಾರ ಕ್ರಿಮಿನಲ್ ಹಿನ್ನೆಲೆ ಇರೋರ್ನ
ಒಂದು ಮಾಧ್ಯಮದಲ್ಲಿ.
ನೀವು ಹೇಳಿದ ಯಾವ ಸೆಕ್ಷನ್ ಇಲ್ಲಿ ಯಾರೂ ಮಾತಾಡಿಲ್ಲ, ಆಯ್ತಲ್ಲ? ಕ್ರಿಮಿನಲ್ ಹಿನ್ನೆಲೆ ಇರೋರನ್ನ ಆಯ್ಕೆ ಮಾಡಕ್ ಸಾಧ್ಯ ಇಲ್ಲ ಅನ್ನೋದು ಬೈಲಾದಲ್ಲಿ ಇರುತ್ತೆ. ಬೈಲಾ ಪ್ರಕಾರ ಹಿನ್ನೆಲೆ ಇರೋರ್ನ ಆಯ್ಕೆ ಮಾಡಿರೋದನ್ನ ಪ್ರಶ್ನೆ ಮಾಡಿದ್ದೀವಿ. ನೀವ್ ಹೇಳೋ ಸೆಕ್ಷನ್ಗಳು ಯಾವ್ದು ಇಲ್ಲಿ ಯಾರೂ ಪ್ರಸ್ತಾಪ ಮಾಡಿಲ್ಲ.
ಇಲ್ಲ ಇಲ್ಲ, ನನಗೆ ಪತ್ರದ ಮುಖಾಂತರ ಬಂದಿದೆ ಸರ್.
ಸರ್, ಈಗ ಕುಮಾರ್ ಅವರೇ, ಈಗ ನಿಮ್ಮ ಮೇಲೆ 123 ಮತ್ತು 149 ಆಗೈತೆ ಅಂದ್ರಲ್ಲ, ಯಾವ ಕೇಸ್ನಲ್ಲಿ ಇದು ಈ ಪ್ರಕರಣ ದಾಖಲಾಗೈತೆ ಸರ್?
ಹಾಂ ಸರ್. ಸರ್, ಅದೇ ಕೊಲೆ ಪ್ರಕರಣ ಸರ್.
ಅದೇ ನಾವು ಕೇಳಿರೋದು ಇವತ್ತು.
ಉತ್ತರ ಕೊಡ್ಲ? ಉತ್ತರ ಕೊಡ್ಲ?
ನಿಮಗೆ
ಹ್ಞೂ ಹ್ಞೂ
ನಾವು ಉತ್ತರ ಕೊಡ.
ಸಾರ್ವಜನಿಕರಿಂದ ಪತ್ರಿಕಾ ಕಚೇರಿಗಳಿಗೆ ದೂರು ಬತ್ತೈತೆ ಅಂತ ನಾವು ಕೇಳಿದ್ದು ಹೊರತು ನಾವು ಯಾವುದೇ ಪ್ರಕರಣದ ಸಂಖ್ಯೆ ಹೇಳಿಲ್ಲ. ತಿರ್ಗಾ ನಾವು ರೌಡಿ ಶೀಟರ್ ಅಂತೂ ಪತ್ರಕರ್ತರು ಯಾರೂ ಹೇಳಿಲ್ಲ.
ಇಲ್ಲ, ಯಾವುದೋ ಒಂದು ಮಾಧ್ಯಮದಲ್ಲಿ ಹೇಳ್ತಾರೆ ಸರ್.
ನಮಗೆ ಕೊಲೆ ಕೇಳಿ ನಮಗೆ ಮಂಡ್ಯದವ್ರ ಮಾಹಿತಿ ನಮಗೇನು ಇದ್ದಿದ್ದಿಲ್ಲ. ನಮ್ಮ ಶ್ರೀರಂಗಪಟ್ಟಣ ತಾಲೂಕವ್ರೆ ಕೊಲೆ ಆರೋಪಿನ ಶಾಸಕರು ಲೆಟ್ರೇಟ್ ಮೇಲೆ ಶಿಫಾರಸಿನ ಮೇಲೆ ಇದು ಮಾಡವ್ರೆ, ಇದು ಕಸಾಪ ಅಧ್ಯಕ್ಷರು ನಿಯೋಜನೆ ಮಾಡವ್ರೆ. ಇದನ್ನ ಪತ್ರಕರ್ತರು ಪ್ರಶ್ನೆ ಮಾಡಬಾರ್ದ ಅಂತ ಕೇಳಲಾಗಿ ನಮ್ಮ ಸ್ನೇಹಿತರು ಕೇಳಿದ್ರು.
ಸರ್, ಇದು ಶಿಫಾರಸು ಪತ್ರ ಬರೆದಿರೋದು ಸರ್ 2023 ಆಗಸ್ಟಲ್ಲಿ ಸರ್.
ಆಯ್ತು,
ಈ ಶಿಫಾರಸು ಪತ್ರ ಹೋಗಿರೋದು ಕೇಂದ್ರ ಕಚೇರಿಗೆ ಹಾಗೂ ನಮ್ಮ ರವಿಕುಮಾರ್ ಅವರು ಜೀವಂತವಾಗಿದ್ದರು ಹಾಸ್ಪಿಟ್ಲಲ್ಲಿ, ಅವ್ರಿಗೊಂದು ಪತ್ರ ಹಾಗೂ ಕೇಂದ್ರಕ್ಕೆ 2023 ಆಗಸ್ಟಲ್ಲಿ ಕೊಟ್ಟಿರ್ತಕ್ಕಂಥ ಇದು ಶಿಫಾರಸು ಪತ್ರ ಸರ್. ಈಗ ಕೊಟ್ಟಿಲ್ಲ.
ಸರಿ ಸರ್. ಅಲ್ಲ, ಇಲ್ಲ, ಈಗ ನಿಮ್ಮ ಮೇಲೆ ಕೊಲೆ ಆರೋಪದ ಮೇಲೆ ಪ್ರಕರಣ ದಾಖಲಾಗಿರೋದು ನಿಜ ತಾನೆ, ಹೌದಾ ಇಲ್ವಾ?
ಇದೆ ಇದೆ ಸರ್,
ಆ ಪ್ರಕರಣದ್ದೇ ನಾವು ಹೇಳಿದ್ದು.
ಸರ್, ಹಂಗಲ್ಲ, ಒಂದು ನಿಮಿಷ.
ಅದರಿಂದ ಅದು ಪ್ರಕರಣ ಹೆಂಗೆ ಪ್ರಕರಣ ದಾಖಲಾಗಿದೆ
ಇರಿ ಕ್ಲಿಯರ್ ಮಾಡಿಬಿಡ್ತೀನಿ ಅವ್ರಿಗೆ.
ನಾನು ಸರ್
ಅಂದಮೇಲೆ ಅದರಿಂದ ಹೆಂಗೆ ನೀವು ಅವ್ರಿಗೆ ಕಸಾಪ ಅಧ್ಯಕ್ಷ ಹುದ್ದೆ ಕೊಟ್ಟಿದ್ರಿ ಸ್ಪಷ್ಟಪಡಿಸಿ ಅಂತ ಹೇಳಿದ್ವಿ. ಒಬ್ಬರು ಬೈಲ ಓದಿ ಹೇಳಿದ್ರು, ಯಾವುದೇ ಪ್ರಕರಣ ದಾಖಲಾಗಿರುವಂಥ ವ್ಯಕ್ತಿ ಮೇಲೆ ಕಸಾಪ ಹುದ್ದೆ ಪದಾಧಿಕಾರಿ ಹುದ್ದೆ ಕೊಡಬಾರ್ದು ಅಂತ ಆ ಡಾಕ್ಯುಮೆಂಟ್ ಕೇಳಿದ್ರು. ಅದನ್ನ ಯಾರೋ ಒಬ್ರು ಕೊಟ್ಟರು ಅಷ್ಟೇ.
ಸರ್, ಈಗ ಎಲ್ಲ ಕ್ಷೇತ್ರದಲ್ಲೂ ಆರೋಪಿಗಳು ಕೆಲಸ ಮಾಡ್ತಾ ಇಲ್ವಾ ಸರ್?
ಬೇರೆ ಬೇರೆ ಕನ್ನಡ ಸಾಹಿತ್ಯ ಆಯಿತು, ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಏನು ಸರ್ ನಿಮ್ಮದು ಸೇವೆ?
ಇದೇ ಸಾಹಿತ್ಯ ಪರಿಷತ್ತಲ್ಲಿ ಹಿಂದೆ ಕೆಲಸ ಮಾಡಿಲ್ವಾ ಸರ್?
ಸಾಹಿತ್ಯ ಕ್ಷೇತ್ರದಲ್ಲಿ
ಸರ್ ಸರ್ ಕಳೆದ 20 ವರ್ಷಗಳಿಂದ 7 ಅಧ್ಯಕ್ಷರುಗಳ ಹತ್ರ ಉಪಾಧ್ಯಕ್ಷರ ಕೆಲಸ ಮಾಡಿದ್ದೀನಿ ಸರ್.
ತಮ್ಮ ಸೇವೆ ಅಲ್ಲ, ಸಾಹಿತ್ಯ ಕ್ಷೇತ್ರದ ಸೇವೆ ಏನು ಸರ್?
ಸರ್, ಎಲ್ಲ ಈಗ ಹಿಂದಿದ್ದವರು ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದವ್ರಿಗೆ ಕೊಟ್ಟಿದ್ದಾರೆ ಸರ್,
ಹಂಗಲ್ಲ, ನಾವು ಅದ ಕೇಳ್ತಾ ಕನಿಷ್ಠ ನಾವು ಕ್ರಿಮಿನಲ್ ವಿಚಾರ ನಮಗೆ ಗೊತ್ತಿಲ್ಲ ಅಂತೀವಿ ಸರ್ ಅಂತ ಹೇಳ್ಬಿಟ್ಟು
ಟೀಚರ್ಸ್ ಆಗಿದ್ದಾರೆ.
ಸರ್, ಈಗ
ಸಾಹಿತ್ಯ ಸೇವೆ. ಈಗ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದೀರಿ, ಬೇರೆ ಬೇರೆ ಆಗಿದ್ದೀರಿ, ಅದಕ್ಕೆ ಇದಿಲ್ಲ.
ಹೌದು ಸರ್.
ಆದರೆ ಸಾಹಿತ್ಯದಲ್ಲಾರು ಸಾಹಿತ್ಯದ ಕ್ಷೇತ್ರದವ್ರಿಗೆ ಕೆಲಸ ಇದು ಸಿಗಲಿ, ಪದಾಧಿಕಾರಿ ಹುದ್ದೆ ಸಿಗಲಿ ಅನ್ನೋ ಕಾಳಜಿಯಿಂದ ಅಷ್ಟೇ ನಾವು ಕೇಳಿದ್ವಿ.
ಒಂದು ನಿಮಿಷ ಸರ್. ಕಳೆದ ಒಂದು ನಾನಾ ಒಂದು ಉಪಾಧ್ಯಕ್ಷರಾಗಿದ್ದಾಗ ಸರ್, ಪುರುಷೋತ್ತಮ್ ಅಂತ ಇಲ್ಲೇ ಇದ್ದಾರೆ, ಅವರು ಅಧ್ಯಕ್ಷರಾಗಿದ್ದರು. ಸಿದ್ಲಿಂಗಣ್ಣ ಅಂತ ಶಿಕ್ಷಕರಾಗಿದ್ದರು, ಸೋಮಶೇಖರ್ ಅಂತ ಅರ್ಕೆರೆಯವರಾಗಿದ್ದರು, ಈಗ ಬಲ್ಲೆನಹಳ್ಳಿ ಮಂಜುನಾಥ್ ಇದ್ದರು. ಅವರೆಲ್ಲ ಸಾಹಿತ್ಯ ಕ್ಷೇತ್ರದಲ್ಲಿ ಇದ್ದಾರೆ ಸರ್.
ಟೀಚರ್ ಕೆಲಸ ಮಾಡ್ತಾರೆ, ಟೀಚರ್ ಕೆಲಸ ಮಾಡ್ತಾರೆ,
ಹ್ಞೂ ಟೀಚರ್ ಕೆಲಸ ಅದು ಸಾಹಿತ್ಯ ಅಲ್ವಲ್ಲ ಸರ್.
ಅವ್ರು ಬೇಕು ಟೀಚರ್ ಕೆಲಸದವ್ರು.
ಈಗ ನಾವು ಈಗ ಸ್ನಾತಕೋತ್ತರ ಪದವಿನಲ್ಲಿ ನಾನು ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದೀನಿ ಸರ್. ಅಲ್ಲೇ 94ರಲ್ಲಿ, 94, 95ರಲ್ಲಿ ಕೆಲಸ ಮಾಡಿದ್ದೀನಿ.
ಸರ್, ನಮ್ಮ ಆಶಯ ಇಷ್ಟೇ ಸರ್, ಯಾವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ದುಡ್ದವ್ರಿಗೆ ಆ ಹುದ್ದೆಗಳು ಹೋದಾಗ ಸಾಹಿತ್ಯ ಕ್ಷೇತ್ರ ಇನ್ನಷ್ಟು ವಿಸ್ತಾರ ಆಗುತ್ತೆ.
ಹೇಳಿ ಸರ್.
ಈಗ ಯಾವ್ದಾದ್ರು ಅಂದ್ರೆ ಬೇರೆ ಕ್ಷೇತ್ರದಿಂದ ಬಂದವರು ಅಂತಲ್ಲ ಆ ಪ್ರಾಮುಖ್ಯದ ಸ್ಥಾನದಲ್ಲಿ ಕೂತಾಗ ಅದು ವಿಸ್ತಾರ ಆಗಲ್ಲ, ಅಷ್ಟಕ್ಕೆ ಸ್ಟಿಕನ್ ಆಗಿರುತ್ತೆ. ಈ ಕಾರಣಕ್ಕೆ ನಮ್ಮ ಜವಾಬ್ದಾರಿ ನಾವು ನಿರ್ವಹಿಸಿದೀವಿ ಸರ್.
ಮಾತಾಡಿ.
ಇಲ್ಲಿ ಯಾರನ್ನೋ ನಿಮ್ಮನ್ನ ಬ್ಲೈಂಡ್ ಮಾಡ್ಬೇಕು ಇನ್ನೊಂತಲ್ಲ, ತಪ್ಪಿದ್ದದನ್ನ ಎತ್ತು ತೋರಿಸಿದೀವಿ, ಆಯ್ತಲ್ಲ ಸರ್. ಈ ಬೈಲಾ ಪ್ರಕಾರ ಏನ್ ಹೇಳುತ್ತೆ, ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇರಬಾರ್ದು, ಸದಸ್ಯತ್ವ ಕೊಡ್ಬೇಕು ಅಂದ್ರೇನೆ ಹೇಳುತ್ತೆ. ಮತ್ತೆ ಅಧ್ಯಕ್ಷ ಹುದ್ದೆ ಕೊಟ್ಟಾಗ ಅದು ಜವಾಬ್ದಾರಿ ಯಾರನ್ನ ಕೇಳ್ಬೇಕು? ನಾವು ಮುಖ್ಯಸ್ಥರನ್ನೇ ಕೇಳ್ಬೇಕು.
ಸರ್, ಉತ್ತರ ಕೊಡ್ಬೋದಾ?
ಹೇಳಿ ಹೇಳಿ ಒಂದು ನಿಮಿಷ.
ಎಲ್ರಿಗೂ.